ಹೆಣ್ಣು ಬೇಕು ಅಂತಿದಿ ನನಗ, ಅಲ್ಲ ಗುರ್ತೈತಿಲ್ಲ ತುಕಾರಾಮನ ಕಾಲದಾಗ. ಏ ಜಿಜಾಬಾಯಿ ಮಡದಿ ಇದಳು ತುಕಾರಾಮಗ, ಈ ವಿದ್ಯಾಶ್ರೀ ಹಂತಕ್ಕಿ ಬೆರಿಕಿ ಹೆಣ್ತಿ ಮನಿಯಾಗ. ನನಗ ಅಂತಳ ಶಿವನ ಬ್ಯಾಡ ತಾಯಿನೇ ಅನ್ನುವಂತ ಹಿಂಗೆ ಅಂತಿದಳು ಜಿಜಾಬಾಯಿ ತುಕಾರಾಮಗ. ತುಕಾರಾಮಗ ಪಾಂಡುರಂಗನ ಧ್ಯಾನ ತುಕಾರಾಮ ಮಾಡತಿದ್ದ. ವಿಠಲ ಪಾಂಡುರಂಗ ಅಂದ್ರೆ ಬಾಡಿಗೆ ತಗೊಳಕಿ ಕೈಯಾಗ. ನನ್ನ ಹಾಟ ಇಟ್ಟ ಸುಖ ನಮಗ ಮಾಡಿಲ್ಲಿದರಾಗ, ಅವನ ಹೆಸರು ತಗೋಬ್ಯಾಡ ಅಂತ ಬಾರಿಗಿಲ ಹೊಡೆಕಿ ಗಂಡಗ. ಸಂತ ತುಕಾರಾಮ ಅಂದ ವಿಠಲಗ ಬೈಬ್ಯಾಡ, ನನಗ ಬೇಕಾದಷ್ಟು ಬೈ ಅನ್ನವ ಮಡದೀಗ. ಮುಂದೆ ಕೆಲವೊಂದ ದಿವಸ ಹೋಯ್ತು, ತುಡಗರ ಟೋಳಿ ಇತ್ತು. ಈ ತುಡಗರು ಬಂದು ಭೇಟಿಯಾದ್ರು ತುಕಾರಾಮಗ. ಸಣ್ಣ ಹುಡುಗರು ಹೇಳಿದ್ರು ಇವ ಕೆಲಸ ಮಾಡವ ಕೈಯಾಗ, ಇವ ದನ ಕಾಯವ ಹೇಳಿದ್ರು ಕೆಲಸ ಮಾಡ್ತಿದ್ದ ಆವಾಗ. ಮುಂದೆ ತುಡುಗರು ಬಂದು ಸಂತ ತುಕಾರಾಮ ಹಿಡಿದ್ರು, ಗಾಡಿ ಒಡೆದು ತುಡುಗಿಗೆ ಹೋಗುನು ನಡೆಯೋ ಆವಾಗ. ಮಧ್ಯರಾತ್ರಿ ಕರ್ಕೊಂಡು ಹೋಗಿ ಸೌಕಾರನ ಗ್ವಾಡಿ ಒಡೆದ್ರು.
ಹೌದು ಹೌದು.
ಈ ತುಕಾರಾಮಗ ತಮ್ಮ ಒಯ್ದು ಇಳಿಶಾರದರಾಗ ಒಳಗ ಬೆಳ್ಳಿ ಬಂಗಾರ ತಗೊಂಡೋಬ ಕಳಿಸಿದ್ರು ಸಂತಾಗ. ಮಧ್ಯೆ ರಾತ್ರಿಯ ಗ್ವಾಡಿ ಒಡೆದು ಕಳಶಾರಿವನೀಗ.
ತುಕಾರಾಮ ಒಳಗ ಹೋದ, ಬೆಳ್ಳಿ ಬಂಗಾರ ತರತೀನಿ ತಡಿ. ಒಳಗ ಹೋಗಿ ತುಕಾರಾಮ ಮಾಡ್ತಾನ ಹೆಂಗ?
ಜಿಯ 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 ಜಿ ಹಾ
ಜಗಲಿ ಮ್ಯಾಗ ತಬಲ ಇತ್ತು, ಭಜನಿ ಮಾಡು ನಾದ ಬಂತು. ಏ ಒಳಗ ಹೋಗಿ ತಬಲ ಹೊಡೆದ ಬಿಟ್ಟಾವಾಗ ಘಾತ ಮಾಡ್ದ ತುಕಾರಾಮ ಎಬಸ್ದ ಮನಗಿದ ಸೌಕಾರಗ. ಇವ ವಿಠಲ ಪಾಂಡುರಂಗ ಅಂತ ಭಜನಿ ನಡೆಸ್ದ ಮನಿಯಾಗ. ವಿಠಲ ಪಾಂಡುರಂಗ ಭಜನಿ ನಡೀತು, ತುಡುಗರು ಅಂಜಿ ಓಡಿ ಹೋದ್ರು. ಸುಮ್ಮ ಸುಮ್ಮನೆ ಕಳಸ್ದಂಗಾಯ್ತು ಇವಾಗ ಮನಿಯಾಗ.
ಜಿಯ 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 ಜಿ ಹಾ
ತಬಲ ಹೊಡೆದು ಭಜನಿ ನಡೀತು, ಸೌಕಾರ ಬಂದು ಹಿಡದ.
ಹೌದು ಹೌದು.
ಅಲ್ಲೋ ಗ್ವಾಡಿ ಒಡೆದು ಬಂದಿದಿ ನೀನು ಇಲ್ಲಿ ತುಡಗೀಗ, ನೀನು ತುಡಗ ಮಾಡಿದ್ಯಂತ ಹಿಡದ ತುಕಾರಾಮಗ. ನಿನಗ ಕತ್ತಿ ಮ್ಯಾಗ ಕುಡ್ಸಿ ಮೆರವಣಿಗೆ ತೆಗಿತೀನಾವಾಗ. ಮುಂಜಾನೆದ್ದು ಕತ್ತಿ ತಂದು ತುಕಾರಾಮಗ ಕೂಡಿಸಿ ಬಿಟ್ಟ. ಕತ್ತಿ ಹೋಗಿ ಕುದುರೆ ಆಯಿತು ಸಂತ ಒಳಗ.
ಜಿಯ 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 ಜಿ ಹಾ
ಕತ್ತಿ ಹೋಗಿ ಕುದುರೆ ಆಯಿತು, ಬಾಗಿ ಪಾದಕ್ಕ ಬಿದ್ದ. ಮಗನೇ ನಾನೇ ಬಂದಿನ ಅಂತ ಮನಿ ತುಡಗ ಆಗಿಲ್ಲ ನಿನಗ. ನೀ ನಾನು ಬರ್ಲಿಕ್ಕ ನಿನ್ನ ಮನಿ ಇರ್ತಿದ್ದಿಲ್ಲಾಗ ಹಿಂಗ ತಾಕೀಚ ಮಾಡಿ ಬಂದ ಕೇಳುವಾಗ. ಕೆಟ್ಟ ಬಡತನ ಕಾಡ್ತಿತ್ತು. ಒಂದ ದಿವಸ ರುಕ್ಮಿಣಿಯ ಆದಿಶಕ್ತಿ ಕೇಳತಾಳ ಭಗವಂತಾಗ.
ಜಿಯ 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 ಜಿ
ಒಂದ ದಿವಸ ಬುತ್ತಿ ಕಟ್ಟಿಕೊಂಡು ಸಂತ ಹೊಲಕ ಬಂದ. ಏ ಒಂದ ಬೀದಿ ನಾಯಿ ಬಂತು ನೋಡು ಇವರ ಹೊಲದಾಗ. ಆವಾಗ ಏನ್ ಮಾಡ್ದವ, ಬರೇ ವಿಠೋಲ ಪಾಂಡುರಂಗ ಅಂತ ಹೇಳಿ ಒದರಿದ್ರೆ ಜಿಜಾಬಾಯಿ ಭಾರಿಗೆ ತಗೊಂಡು ಹೊಡಕಿ ತುಕಾರಾಮಗ.
ಏನು ಮಾಡ್ತಾರ್ರಿ? ಹೌದು ಹೌದು
ಇವು ಅಂದ್ರೆ ನಾ ಹೇಳಿದೆ ನೀ ಕೇಳ್ಬೇಕು, ನೀ ಹೇಳಿದೆ ನಾ ಕೇಳಂಗಿತ್ತು.
ಹೌದು
ಅಡ್ಡ ಹಿಡಿದಳಕಿ.
ಹೌದಲ್ರಿ.
ಹಿಂಗೆ ಹೆಂಡತಿ ಅಡ್ಡ ಹಿಡಿದ್ರು ಹೊಳೆ ದಾರಿಗೆ ತರ್ತಾನವ ಸಂತ ಹೆಂಡ್ತಿಗೆ.
ಹಾಂ ಹೌದು ಹೌದು.
ಮತ್ತೆ ಇಂಥವು ಅಡ್ಡ ಹಿಡಿದ್ರೆ ದಾರಿಗೆ ತರಕ್ಕೆ ಬರೋದಿಲ್ಲ ಅನ್ನೋದು.
ಏ ಬರ್ತದಲ್ರಿ.
ಅದಕ್ಕೆ ಏನು ಮಾಡ್ದ, ವಿಠೋಲ್ ಪಾಂಡುರಂಗ ಅಂತ ಒಳಗೆ ತುಡುಗು ಮಾಡಕ್ಕೆ ಒಳಗೆ ಕಳಿಸ್ಬಿಟ್ರು ಗಾಡಿ ಹೊಡೆದು.
ಹೌದು
ಇವರು ತ್ರಿಕಾಲ ಜ್ಞಾನಿಗಳಿದ್ರು ಸಂತರು. ಒಳಗೆ ಹೋಗಿ ಬೆಳ್ಳಿ ಬಂಗಾರ ತುಡುಗು ಮಾಡಿದ್ರು ಸೌಕಾರ ಮನ್ಕೊಂಡಿದ್ದ. ಇನ್ನು ಮಾತು ಇವ್ರು ಬಂದಾರ ಬರೋಬರಿ ಆಯ್ತ ತಿಳಿದು ಒಳಗೆ ಜಗಲಿ ಮ್ಯಾಗ ತಬಲಾ ಇತ್ತು, ಭಜನಿ ಮಾಡಕ್ಕೆ ಚಾಲು ಮಾಡಿಬಿಟ್ಟ ಮನ್ಯಾಗ ಒಳಗೆ ಹೋಗಿ.
ಹೌದಲ್ರಿ.
ಇವ ಘಾತ್ ಮಾಡ್ದತ್ತ ತಿಳಿದುಕೊಂಡು ಓಡಿ ಹೋದ್ರು. ಮುಂಜಾನೆ ಸಾವುಕಾರ ಇವನ್ ಮ್ಯಾಗ ತುಡುಗಿಗೆ ಹೊರ ತುಡುಗು ಹೊರಸಿ ನಮ್ಮ ಗಾಡಿ ಹೊಡೆದ ತುಡುಗಿಗೆ ಬಂದಿದೆ ಅಂತ ಹೇಳಿ ಕತ್ತಿ ಮ್ಯಾಗ ಮೆರವಣಿಗೆ ತೆಗಿತೀನಿ ಅಂತ ತೆಗೆದವ.
ಹೌದು ಹೌದು
ಆ ಕತ್ತಿ ಮ್ಯಾಗ ಏನು ಸಂತ ತುಕಾರಾಮ ಕೂತ ಕತ್ತಿ ಹೋಗಿ ಕುದುರೆ ಆಯ್ತು.
ಹೌದಲ್ರಿ.
ಇಂಥವ್ರು ಮಹಾತ್ಮರು ಭರತಖಂಡದಲ್ಲಿ ಜನಿಸುಗಾರ.
ಹೌದು
ಮತ್ತು ಈ ಜಿಜಾಬಾಯಿ ಹೆಂಗಿದ್ದಳಪ್ಪ ಅಂದ್ರೆ ಇದೇ ಸಿರಿ ಇದ್ದಂಗಿದ್ದಳಕಿ.
ಹೌದು ಹೌದು
ಎಲ್ಲ ಹಾಕಿದೆ ನಡಿಬೇಕು ಕಾರವಾರ ಮನ್ಯಾಗ. ಒಂದು ದಿವಸ ಏನು ಮಾಡಿದ್ರು, ಬುತ್ತಿ ಕಟ್ಟಿಕೊಂಡು ಸಂತ ತುಕಾರಾಮ ಹೊಲಕ್ಕೆ ಬಂದ. ಬಂದ ಕೂಡಲೇ ಒಂದು ಬೀದಿ ನಾಯಿ ಬಂದು ಬುತ್ತಿ ಬಾಯಿ ಹಿಡ್ಕೊಂಡು ಓಡಕ್ಕೆ ಚಾಲು ಮಾಡಿಬಿಡ್ತು.
ಹೌದು
ಈ ತುಕಾರಾಮ ಏನಂದ, ನನ್ನ ಬುತ್ತಿ ಹಿಡಿ ಶಕ್ತಿ ಜಗತ್ತಿನೊಳಗೆ ಯಾರಿಗಿಲ್ಲ, ಈ ನಾಯಿ ಬಂದು ಬುತ್ತಿ ಹಿಡಿದೈತೆ ಅಂದ್ರೆ ಇವ ಸಾಕ್ಷಾತ್ ವಿಠ್ಠಲನೇ ಅದಾನಂತ ತಿಳಿದುಕೊಂಡ.
ಹೌದು ಹೌದು ಹೌದು
ಆವಾಗ ಏನು ಮಾಡ್ದ, ಅದು ಬುತ್ತಿ ತಗೊಂಡು ನಾಯಿ ಹೋಗ್ತಿತ್ತು. ತುಕಾರಾಮ ತುಪ್ಪದ ಗಿಂಡಿ ತಗೊಂಡು ಬೆನ್ನ ಹತ್ತದ ಅವನಿಗೆ.
ಹೌದಲ್ರಿ.
ಆ ನಾಯಿ ಎಲ್ಲಿಗೆ ಹೋದ್ರು ಬಿಡಂಗಿಲ್ಲ ತಿಳಿದುಕೊಂಡು ಬೆನ್ನ ಹತ್ತದ. ಅದು ಬುತ್ತಿ ಬಿಚ್ಚಿ ಹರಿದು ತಿನ್ನೋದ್ರೊಳಗೆ ಒಯ್ದು ತುಪ್ಪ ಸುರಿದ ಒಳಗೆ.
ಹೌದು
ನೀ ತುಪ್ಪ ಬಿಟ್ಟು ಯಾಕೆ ಉಣ್ತಿ, ತುಪ್ಪ ಹಾಕೊಂಡು ನೀ ಇಟ್ಟೊಲ್ಲದಿ, ನೀ ಏನು ನಾಯಿ ಅಲ್ಲ ತಂದ. ಸಾಕ್ಷಾತ್ ವಿಠ್ಠಲಾಗಿ ದರ್ಶನ ಕೊಟ್ಟ ತುಕಾರಾಮ.
ಹೌದು ಹೌದು.
ಇಂಥವಂದೆಲ್ಲ ದೇವರು ಕಂಡಿಲ್ಲ ಇವರೆಲ್ಲ.
ಏ ಕಂಡರಲ್ರಿ.
ಇವ್ರದ್ದು ಶರೀರ ಸುದಕ್ಕೆ ಭೂಲೋಕದೊಳಗೆ ಸ್ಪರ್ಶ ಇಲ್ಲ, ಕೈಲಾಸ ಹೋಗ್ಯಾರ ಅವ್ರ, ಶರೀರ ತೊಗೊಂಡು ಹೋಗ್ಯಾರ ಅವ್ರ.
ಹೌದು
ಅಷ್ಟು ಸಾಮರ್ಥ್ಯ ಪಡೆದುಕೊಂಡಿದ್ದರು. ಈಗ ಇದ್ರೆ ಎಲ್ಲ ಮಣ್ಣೆ ಹೋಗದ, ತಿಗಿರೊಳಗೆ ಹೋಗಲ್ಲ ಪುಟ್ಟು.
ಹೌದು ಹೌದು
ನಿನ್ನೊಳಗೆ ಏನು ಹೋಕಾವ, ಇಂಥ ದಾರು ಕುಡಿ ಹೋಕಾವ ಒಳಗೆ, ಇಂಥವು ಯಾವ ಹಟ್ಟು ತಿರುಗಾಡು ಅದ್ರಾಗೇನು ಹೋಗಂಗಿಲ್ಲ.
ಹೌದಲ್ರಿ.
ಅದಕ್ಕೆ ಹೆಂಗೈತಿ, ಮುಂದೆ ಈ ತುಕಾರಾಮ ಮತ್ತ ಮನೆಯೊಳಗೆ ಕೂತಿದ್ದ. ಸಾಕ್ಷಾತ್ ಶಿವಪಾರ್ವತಿಯರು ಮಾತಾಡಕತ್ತರು.
ಹೌದಲ್ರಿ.
ಈ ವಿಠೋಲ್ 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 ಅಂತ ನಿನ್ನ ಭಜನಿ ಹಗಲು ರಾತ್ರಿ ಮಾಡ್ತಾನ, ಅಂಥದ್ಯಾಕೆ ಬರ್ತಾನಿಟ್ಟಿ ನೀ ತುಕಾರಾಮಗ, ಅವನು ಬರ್ತಾನ ಬಯಲು ಮಾಡಿಬಿಡು ಅಂತ ಹೇಳಿದ್ರು.
ಹೌದು.
ಆವಾಗ ಪರಮಾತ್ಮ ಏನತ್ತಾನ,
ಏನಂತಾನ್ರಿ?
ನೋಡು ನಾನು ಎಷ್ಟೋ ಸರಿ ಅವಂಗ ಸ್ತ್ರೀತನ ಕೊಡ್ಲಾಕ ಹೋದ್ರ ಅವ ತಗೊಂಡಿಲ್ಲ.
ಹೌದು
ನಾ ಕೊಟ್ಟರು ತಗೊಂಡಿಲ್ಲ, ಮತ್ತು ನೀ ಅವನು ಬಡತನ ಬೈಲು ಮಾಡ್ತಿ ಅಂದ್ರೆ ನೀವು ಹೋಗಿ ಬಡತನ ಬೈಲು ಮಾಡಂದವ.
ಹೌದು ಹೌದು.
ಆದ್ರೆ ಬಡತನ ಬೈಲು ಮಾಡ್ಲೋಗ ಅಂದ್ರೆ ಒಂದು ಕರಾರ ಅದ ನಂದು.
ಹೌದು.
ಏನು ಕರಾರ ಅದ? ಒಟ್ಟು ಜಿಜಾಬಾಯಿ ಬೇಡಿದ್ರೆ ಕೊಡಬಾರ್ದು, ತುಕಾರಾಮ್ ಬೇಡಿದ್ರೆ ಕೊಟ್ಟು ಬರ್ಬೇಕು.
ಹೌದು ಹೌದು.
ಯಾಕಾಗಲ್ಲಕಂತ ಹೇಳಿ ಸಾಕ್ಷಾತ್ ಸೌಭಾಗ್ಯದ ಲಕ್ಷ್ಮಿನೇ ಇಳಿದು ಇವ್ರ ಮನೆಗೆ ಬರ್ತಾಳ. ಮುಂದೆ ಯಾವ ಪ್ರಕಾರ ಬರ್ತಾಳ ತಾವ. ಏ ಸೌಭಾಗ್ಯದ ಲಕ್ಷ್ಮಿ ಇಳಿದು ಭೂಲೋಕಕ್ಕ ಬಂದ್ಲು. ಏ ತುಕಾರಾಮ ಮನೆಯಾಗ ತಮ್ಮ ಇದ್ದಿದ್ದಿಲ್ಲ ಆವಾಗ. ಜಿಜಾಬಾಯಿ ಇದ್ಲು ಹೋದ್ಲು ಈ ರುಕ್ಮಿಣಿ ಆವಾಗ. ಈಕಿ ಬಾತಾಯಿ ಚಲೋ ಬಂದಿ ಬಿದ್ದಳು ಪಾದೀಗ. ಆಗ ಲಕ್ಷ್ಮಿ ಅಂತಾಳ, ನಿಮಗ ಬಡತನ ಬಂದೈತಿ, ಬಡತನ ಬೈಲ ಮಾಡಕ ಬಂದಿನಿಲ್ಲೀಗ. ಆಗ ಜಿಜಾಬಾಯಿ ಅಂದಳು, ಚಲೋ ಆಯ್ತು ತಾಯಿ ಕೂಡು. ಈಕಿ ಕ್ವಿಂಟಲ್ ಗಟಲೆ ಬಂಗಾರ ಬೇಡ್ಲ ಕತ್ಲು ಆವಾಗ. ಸಾಕಟ ಆಸ್ತಿ ಕೊಡುವ ಬಾಯಿಗೆ ಬಂದಂಗ ಬೇಡ್ತೈತಿ ಆವಾಗ. ತಂಗಿ ನಿನ್ನ ಗಂಡಗ ಕರಿ ಕೆಳಿದು ಕೊಡತೀನವನೀಗ. ನೀ ಬೇಡಿದ್ರ ಕೊಡುವುದಿಲ್ಲ, ನಿನ್ನ ಗಂಡ ಬೇಡಬೇಕು, ಕೈಲಾಸ ಇಳಸತೀನಿ ಅಂತಾಳ ತಳಗ. ಜಿಜಾಬಾಯಿ ಅಂತಾಳ, ನಮ್ಮ ಮನಿ ಒಳಗ ಕೇಳು,
ಹೌದು.
ಹೊಟ್ಟೆ ನಂದೇ ಕಾರ್ಬಾರ ಐತಿ ಅಂತಾಳಾವಾಗ. ನನ್ನ ಗಂಡಗ ದಿನ ಬಾರ್ಗಿ ಎತ್ತಿ ಬಡಿತೀನಿ ಮನಿಯಾಗ, ನನ್ನ ಗಂಡ ಹುಚ್ಚ ಅದಾನ ಅಂದಳು ಕೇಳು ಆವಾಗ. ಆಗ ಜಿಜಾಬಾಯಿ ಅಂದಳು, ನೀ ಬೇಡಿದ್ರ ಕೊಡುವುದಿಲ್ಲ, ನಿನ್ನ ಗಂಡಗ ಕರಿ ಬೇಡಿದು ಕೊಡತೀನಿ ಆವಾಗ.
ಆಗ ಜಿಜಾಬಾಯಿ ಓಡಿ ಬಂದಳು, ಗಂಡನ ಕಿಮ್ಮತ್ತ ಗುರುತಾಯಿತು.
ಹೌದು.
ಇದರ ಬಾಯಾಗ ಮಣ್ಣು ಎಲ್ಲೈತಿ ಅಂತ ಹುಡುಕ್ತಾಳ ಗಂಡಗ. ಗಂಡಗ ಹುಡುಕ್ಯಾಡಕೋತೆ ಬಂದಳು ನೋಡು ಬಾಜಾರದ ಒಳಗ, ನಿನ್ನ ಬಾಯಾಗ ಮಣ್ಣು ಜಲ್ದಿ ನಡಿ ಹೋಗುನು ಮನಿ ಕಡಿಗ. ಬೇಡಿದ್ದು ಕೊಡಲಾಕ ಬಂದು ದೇವಿ ಕೂತಾಳ, ಕ್ವಿಂಟಲ್ಗಟ್ಟಲೆ ಬೆಳ್ಳಿ ಬಂಗಾರ ಬೇಡು ಅವಳೀಗ.
ಜಿಯ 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 ಜಿ ಹಾ.
ಮುಂದೆ ನೀನು ರಾಜಾಗು ರಾಣಿ ಆಗತೀನಿ. ಈ ತುಕಾರಾಮ ಹೇಳತಾನ ಜಿಜಾಬಾಯಿಗ,
ಏನ್ ಹೇಳ್ತಾನ್ರಿ?
ಅಲ್ಲ ನಂದೇನ ಕಾರ್ಬಾರ ಐತಿ ಹೇಳ ನಮ್ಮ ಮನಿಯಾಗ, ಅಲ್ಲ ನೀನೆ ಕೇಳಿ ಇಸ್ಕೋ ಹೋಗು ಅಂದ ಹೆಣತೀಗ. ಜಿಜಾಬಾಯಿ ಅಂತಾಳ ನಾನು ಬೇಡಿದ್ರ ಕೊಡುವುದಿಲ್ಲ ಅಂತ, ನೀ ಬೇಡಿದ್ರೆ ಕೊಡತಾಳಂತ ನಡಿಯ ಮನಿ ಕಡೀಗ.
ಜಿಯ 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 ಜಿ ಹಾ.
ತುಕಾರಾಮಗ ತಿಳಿದು ಬತ್ತು ಗಂಡಗ ಕಲಸ ತಾಳ. ಏನ್ ಮಾಡಕತ್ತದ ಇದೇ ಸಿರಿ ಅಂತ ಅದು.
ಏನು ಮಾಡ್ತಾರ್ರಿ?
ಈಗ ನೆನಪಿಟ್ಕೋ, ನೀ ಒಂದು ಕ್ವಿಂಟಲ್ ಬಂಗಾರ ಬೇಳು, ಆಸ್ತಿ ಬೇಳು, ನಾ ರಾಣಿ ಆಗ್ತೀನಿ, ನೀ ರಾಜ ಆಗಾಕತ್ತಿ.
ಹೌದು ಹೌದು
ಬಂದು ದೇವಿನೇ ಬಂದು ಕೂತಾಳ, ಏನು ಬೇಡ್ತಿ ಬೇಡ್ಲಿ, ನಿನ್ನ ಗಂಡ ಬೇಡಿದ್ ಕೊಡ್ತೀನಿ ಅಂತ ಮನ್ಯಾಗ ಕೂತಾಳ, ನಡಿ ನೀ ಅಂತ ಕರ್ಕೊಂಡು ನಡೀತು.
ಹೌದು
ಆವಾಗ ತುಕಾರಾಮ ಏನಂದ, ನನ್ನ ಕಾರ್ಬಾರ ಮನ್ಯಾಗಿಲ್ಲ, ನಾ ಬೇಡಿದ್ರೆ ಕೊಡ್ತಾಳತ್ತ, ನೀನೇ ಇಸ್ಕೋಗ ನಾವು, ನಾ ಎಲ್ಲ ಬೇಡಿ ನೀ ಕೊಡೋದಿಲ್ಲ ನಾನು ತಿಳಿತೀವಿ.
ಹೌದು ಹೌದು ಹೌದಲ್ರಿ.
ಇದು ಬಕರ ಆಗ್ಯದ ಈಗ ಬಂದೇ ಇಲ್ಲಿ ಬಂದಂದು.
ಹೌದು
ಈಕಿ ಪಟಕನೆ ಬೇಡ್ತಾಳ ಅನ್ನೋದು ಗೊತ್ತಿತ್ತು ಅವ್ಗೆ ಪರಮಾತ್ಮಗ.
ಹೌದಲ್ರಿ.
ಜಿಜಾಬಾಯಿ ಬೇಡಿದ್ರೆ ಕೊಡೋದಿಲ್ಲ, ತುಕಾರಾಮ್ ಬೇಡಿದ್ರೆ ಕೊಡ್ಬೇಕು ನೀ. ಆ ಜಿಜಾಬಾಯಿ ಬೇಡ್ಕೋ ತಿರುಗಾಡ್ತದ್ ಗೊತ್ತಿತ್ತು ಅವ್ರಿಗೆ, ಅಜ್ಞಾನದೊಳಗಿತ್ತು.
ಹೌದು ಹೌದು
ಆವಾಗ ಏನು ಮಾಡಿದ್ಳು, ಈ ತುಕಾರಾಮ ಕರ್ಕೊಂಡು ಕಲಸ್ಕೊತ ಬಂದಳು. ಕಿಟೋಟ್ಲೆ ಬಲ್ಲಿ ಬಂಗಾರ ಬೇಡು ನೆನಪದಿಲ್ಲ ನಕ್ಕಿ, ಏ ನೆನಪದ್ ನಡಿ, ಬರೇ ಕಲಸ್ಕೊತ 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 ಬಂದಳು. ಅಲ್ಲೆಲ್ಲ ನೆನಪಿಟ್ಟಿನ, ನಾ ಎಲ್ಲ ಬೇಡುದು ನನಗೆ ಗೊತ್ತದ, ಬೇಡ್ತೀನಿ ನಡಿ ಅಂದವು.
ಹೌದು.
ಇವ ಮನಗಂಡ ಕಲಿಸಿಬಿಟ್ಟಿದ್ದಳು, ಇನ್ನು ನಂದು ಬರ್ತಾನ ಬೈಲಾಯ್ತು, ನನ್ನ ಗಂಡಿನ ನಾನು ಇವತ್ತು ಶ್ರೀಮಂತ ಆಗ್ತೀನಿ ಅಂತ ಜಿಜಾಬಾಯಿ ಖುಷಿಯಾಗಿ ಬೆನ್ನತ್ತಿ ಬಂದಳು. ಇವ ಸಂತ ತುಕಾರಾಮ್ ಏನು ಬೇಡ್ತಾನ ತಾವು ಶಾಂತತೆಯಿಂದ.
ಏ ಒಳಗ ರುಕ್ಮಿಣಿ ಇದ್ದಳು, ಹೊರಗ ಬಂದು ತುಕಾರಾಮ ನಿಂತ. ಬಂದು ಹೊಸ್ತಲಕ ನಮಸ್ಕಾರ ಮಾಡ್ದವಾಗ ಬಹಳ ದಿವ್ಸಿಗೆ ಗುರುತಾಯಿ ಬಂದಾಳಲ್ಲ ನನ್ನ ಮನಿಯಾಗ, ಈ ಬಡವರ ಮನಿಗೆ ತಾಯಿ ಬಂದಿದರಾಗ.
ಹಾಯ್ ಹಾ
ರುಕ್ಮಿಣಿ ಅಂತಾಳ, ಬಾರೋ ತುಕಾರಾಮ ನಿನ್ನ ಬಡತನ ಬೈಲ ಮಾಡಕ ಬಂದಿನಿಲ್ಲೀಗ.
ಆ ಜಿಯ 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 ಜಿ ಹಾ.
ಆಗ ಏನ ಬೇಡ್ತಿ ಬೇಡು ಅಂದಳು ವಸಂತಗ ಇವಳು.
ಹೌದು ಹೌದು.
ನನ್ನ ತುಕಾರಾಮ ಹೇಳತಾನ ಕೇಳು ಇವಳೀಗ,
ಏನ್ ಹೇಳ್ತಾರ್ರಿ?
ನೀನು ನಮ್ಮ ಮನೆಯಾಗ ಒಳಗ ಹೋಗಿ ಕೂತಿದೆ ಅಂದಾಗ ಯಾಕೋ ಹೊಲಸು ನಾರ್ಲಾಕತ್ಯಾದಂದ ನನ್ನ ಮನಿಯಾಗ.
ಹಾಯ್ ಹಾ
ಅಜ್ಞಾನಂದ ಕಾರ ಒಳಗ ತುಂಬದಂಗೆ ಕಾಣ್ತೈತಿ, ನೀ ಸ್ವಲ್ಪ ಎದ್ದ ಬಾರ ಬಾಗಿಲ ಬಿಟ್ಟು ಹೊರಗ.
ಆ ಜಿಯ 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 ಜಿ ಹಾ
ಬಾಗಿಲ ದಾಟಿ ಹೊರಗ ಬಾ, ಬೇಡ್ತೀನಿ ಕೊಡಲ ಕತ್ತಿ. ಗುರುತಾಯಿ ಬಂದಾಳಂತ ನಮಸ್ಕಾರ ಮಾಡ್ದವಾಗ ಏನ ಬೇಡ್ತಿ ಬೇಡು ವಚನ ಕೊಟ್ಲು ತುಕಾರಾಮಗ. ತಾಯಿ ಇದೇ ಒಮ್ಮೆ ಬಂದಿದೆ ಇನ್ನೊಮ್ಮೆ ಬರಬ್ಯಾಡಿಲ್ಲೀಗ.
ಹಾ
ಇದೇ ಒಮ್ಮೆ ಕಾಲ ಇಟ್ಟಿ ಇನ್ನ ಒಮ್ಮೆ ಮನೆಗೆ ಬಂದ್ರ ಬ್ಯಾರೇನೇ ಆಗ್ತದಂದ ನನ್ನ ಮನಿಯಾಗ.
ಆ ಜಿಯ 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 ಜಿ ಹಾ
ಬೇಡಿದು ಕೊಡ್ತೀನಿ ಅಂತ ನನಗ ವಚನ ಕೊಟ್ಟಿದ್ದೀನಿ ನೀನು, ನಾನು ಬೇಡ್ತೀನಿ ಬಂದ ನಿಂದರು ಅಂಗಳದ ಒಳಗ. ನಾನು ಕಿರಿ ಬಳ್ಳಿಗೆ ಜೋಳಿಗೆ ಹಾಕಬೇಕು ಜಗತ್ತೇದ ಒಳಗ. ಏಳ ಊರು ಭಿಕ್ಷಾ ನೀಡಬಾರ್ದು ಯಾರು ನನಗ.
ಹಾಯ್ ಹಾ ಹಾ.
ಆವಾಗ ಏನ್ ಮಾಡ್ದ, ಬಾ ತುಕಾರಾಮ ನೀ ಬೇಡಿದ್ದೆಲ್ಲ ಕೊಡ್ಲಾಕೆ ನಾ ಬಂದೀನಿ, ನಿನ್ನ ಸಲಿಂದ ಇಳಿದು ಬಂದೀನಿ ಅಂದ್ರು.
ಹೌದು ಹೌದು.
ಆವಾಗ ಏನ್ ಮಾಡ್ದ, ಏನು ಬೇಡ್ತಿ ಬೇಡ ಅಂದ ಕೂಡಲೇ ನಾ ಏನು ಬೇಡ್ತೀನಿ ನೀ ಬಾ ಹೊರಗೆ ಮೊದಲು ಎದ್ದಂದ, ಮನಿ ಬಿಟ್ಟು ಮೊದಲು ಹೊರಗೆ ಬಾ ನೀ.
ಹೌದಲ್ರಿ.
ಏ ಮತ್ತೆ ಇವ್ರು ಹೆಬಸ್ರಿ ಇವ್ರಿಗೆ ಏನು ಮಾಡತ್ತಾರ ಇವ್ರು ಮಾತಾಡ್ದು ಮನ್ಯಾಗ ಹೋಗಿ ಮಾತಾಡಕ್ರೆ ಮುಂದೆ ಕೂತ ಅಲ್ಲಿ ಆ ಕಡೆ ಮುಂದೆ ಆ ಕಡೆ ಹೋಗಿ ಕೂತ್ ಮಾತಾಡ್ರಿ ಹೊರಗ. ಇಂಥವು ಊರಿದ್ದು ಕೆಡಿಸ್ಬಿಡ್ತಾವ, ಒಟ್ಟು ಹಾಡಿಕೆ ಕೆಡಿಸ್ತಾವ.
ಹೌದಲ್ರಿ.
ಅದಕ್ಕೆ ಏನು ಮಾಡ್ದ, ಏ ತುಕಾರಾಮ ಏನು ಬೇಡ್ತಿ ಬೇಡು, ನಿನ್ನ ಬಡತನ ಬಯಲು ಮಾಡೋಗೋಸ್ಕರವಾಗಿ ಬಂದಿನ್ನ, ಏನು ಬೇಡ್ತಿ ಬೇಡ ಅಂದ ಕೂಡಲೇ ನಾ ಬೇಡಿದ್ದು ಕೊಡ್ತೀನಿ ಅಂತ ವಚನ ಕೊಡು, ಬೇಡ್ತೀನಿ ಅಂತ ಹೇಳ್ದ.
ಏನ್ ಮಾಡ್ತಾರ್ರಿ? ಹೌದು. ಹೌದು ಹೌದು.
ಬೇಡಿದ್ದು ಕೊಡ್ತೀನಿ ಅಂತ ಹೇಳಿ ವಚನ ಕೊಡು ಅಂದ ಕೂಡಲೇ ವಚನ ಕೊಟ್ಟು ಬಿಟ್ಲು. ಏನು ಬೇಡದ ತುಕಾರಾಮ, ಕಿರಿ ಬಳ್ಳಿಗೆ ಜೋಳಿಗೆ ಹಾಕಿ, ಸಣ್ಣ ಜೋಳಿಗೆ ಅದು ಕಿರಿ ಬಳ್ಳಿಗೆ ಹಾಕ್ಬೇಕು ಅದನ್ನು, ಕಿರಿ ಬಳ್ಳಿಗೆ ಜೋಳಿಗೆ ಹಾಕಿ ಏಳೂರು ಭಿಕ್ಷಾ ಬಡಿಬೇಕು ನಾ ತಿರುಗಾಡಿ, ಯಾರೂ ಒಂದು ತುಣುಕು ರೊಟ್ಟಿ ನುಂಡಬಾರ್ದು ನೋಡು ಅಂಥದ್ದು ಏನ್ರ ಇದ್ರು ಕೊಟ್ಟು ಹೋಗ್ಬಿಡು ನಿನ್ನ ಬಲ್ಯಾಕಂತ.
ಹೌದು. ಹೌದು ಹೌದು.
ಇವರು ಲಕ್ಷ್ಮಿ ನಿಂತು ಹೊಯ್ಕೊಳಕತ್ತಳು, ನನಗೆ ಬೇಡಲಾರ್ದವ್ರು ಜಗತ್ತಿನಾಗ ಯಾರೂ ಇಲ್ಲ, ಇವ ಇಂಥದ್ದು ಹೇಳ್ಬಿಟ್ಟಿವ, ಇದು ನಂದು ಇನ್ಸರ್ಟ್ ಆಯ್ತಿದ್ದು ಗಂಡನ ಮುಂದೆ.
ಹೌದಲ್ರಿ.
ಆಕಿ ಗಂಡನ ಕೂಡ ಜಿದ್ದು ಮಾಡಾಕಿ ಬಂದಾಳೆ, ಇವನು ಬರ್ತಾನೆ ಬಯಲು ಮಾಡ್ತೀನಿ ಅಂತೇಳಿ.
ಹೌದು ಹೌದು ಹೌದು.
ಏಳು ಊರು ತಿರುಗಾಡಿದ್ರು ಒಂದು ತುತ್ತು ರೊಟ್ಟಿ ನೀಡಬಾರ್ದು, ಅಂಥದ್ದು ಬಡತನ ನನಗೆ ಕೊಟ್ಟಾಗ ಯಾರು ಇಟ್ಟೋಲ ನೆನೆಸ್ತಾರೆ ಅಂಥವ್ರಿಗೆ ಮತ್ತೆ ಕೊಡ್ಲಕ್ಕೆ ಹೋಗ್ಬೇಡ ಅಂತ ಹೇಳ್ದ.
ಹೌದು.
ನನಗೆ ಕೊಡೋದು ಏಟೈತು ಒಟ್ಟು, ಏಟ್ ಹೆಂಗೆ ಬೇಕಾದ ಬರಲಕ್ಕ, ಮತ್ತೆ ನಾ ಶ್ರೀಮಂತ ಆದೆ ಅಂದ್ರೆ ಈ ಶಿವಧ್ಯಾನ ನೆನಪಾರ್ತದ ಅಂತೇಳಿ ಮತ್ತೆ ಹೊಳ್ಳಿ ಬಡತನ ಬೇಡಬಿಟ್ಟು.
ಹೌದು ಹೌದು.
ಜೀಜಾಬಾಯಿ ಮಗ್ಗಲು ಬಾರಿಗೆ ಇದ್ದಳು, ಮತ್ತನ್ನು ತೊಗೊಂಡು ನಿಂತಳು ಮತ್ತೆ ಹೊಳ್ಳಿ.
ಹೌದು.
ಅಲ್ಲ ಬೇಡಿದ್ದು ಕೊಡ್ತೀನಿ ಅಂತ ಮನೆಗೆ ಬಂದಾಳ, ಇವ ಮತ್ತೆ ಬಡತನ ಬೇಡ್ಲಕತ್ತಾನ, ನಾ ಏನು ಕಲಿಸೀನಿ ನೀ ಏನು ಬೇಡಾಕತ್ತಿ? ಆವಾಗ ಇವ ತುಕಾರಾಮ ಏನಂದ, ಮತ್ತೆ ಇದೇ ಕಲಿಸಿರ್ಬೇಕಂತ ಇದೇ ಬೇಡಿ, ನಾ ನನಗೇನು ನೆನಪಿಲ್ಲ ನನಗೇನು ಅಂತ.
ಹೌದು ಹೌದು.
ನಾ ಏನು ಹೇಳಿನಿ ನನಗೆ ನೆನಪಿದ್ರೆ ಬೇಡ್ತೀನಿ ಅಂದಿನಿ, ಇದು ಏನೂ ನೆನಪೇ ಬರಲಿಲ್ಲ ನನಗೆ. ಆಕೆ ಏನು ನಿಂತಿದ್ದಳಲ್ಲ ಮನ್ಯಾಗ ಬಂದಾಗ ಈ ಜಗತ್ತನ್ನೇ ನೆನಪಾರಿತು ನನಗೆ, ನೀನೇ ಅದೇನೋದು ನೆನಪಿದ್ದಿಲ್ಲ ನನಗೆ.
ಹೌದು.
ಈಗ ನೆನಪಾಯ್ತು ನೋಡಿ, ಏನು ಮಾಡ್ತಿ? ಆಕೆಗೆ ಸೌಭಾಗ್ಯದ ಲಕ್ಷ್ಮಿ ಇನ್ಸಾಟ್ ಆಯ್ತು. ಏ ಇನ್ನೊಮ್ಮೆ ನಿನ್ನ ಮನೆಗೆ ಯಾರು ಬರ್ತಾರ, ಜಿಗದಳಕ್ಕೆ ಪತಾಳಕ ನಡಿ ಆ ಕಡೆ ಬೇರೆ.
ಹೌದು ಹೌದು.
ಈಕೆ ಜಿಜಾಬಾಯಿ ಜಗಳ ತೆಗೆದು ತುಕಾರಾಮಂಗ ನೀ ಮನೆ ಬಿಟ್ಟು ಹೊರಗೆ ಹೋಗತ್ ನಿಂತರು. ಮುಂದೆ ಈ ತುಕಾರಾಮ ಬಾಜಾರ ಕಡೆ ತಿರುಗಾಡ್ಕೊತ ಬಂದರು, ಈಕಿನೇ ಆಕಳು ಹೊಡ್ಕೊಂಡು ಹೋದಳು. ಮುಂದೆ ಪ್ರತಾಕ್ಷ ವಿಠೋಲ್ ಈಕಿಗೆ ಹೆಂಗೆ ಭೇಟಿ ಆಗ್ತಾನ ತಾವು ಶಾಸ್ತ್ರತೆಯಿಂದ.
ಹೌದು.
ಏ ಆಕಳ ಹೊಡ್ಕೊಂಡು ಹೊಲಕ ಬಂದಳು ಜಿಜಾಬಾಯಿ ಬಿಸಲ ಒಳಗ, ಒಂದ ಹೊಲದಾಗ ಒಂದ ಮುಳ್ಳ ಮುರಿತು ಕೇಳೋ ಕಾಲಾಗ, ಮುಳ್ಳ ಹೊಟ್ಟೆ ಹೊರಗ ಬರಬಲ್ದಾಯ್ತು ಜಿಜಾಬಾಯಿಗ, ಯವ್ವ ಒಳೆ ಬಂದ ಶಿಕ್ಯ ನಾನು ಆರ್ಯಾಣದ ಒಳಗ.
ಆಯ್ ಹಾ
ಸಣ್ಣ ಹುಡುಗ ಆಗಿ ಸಾಕ್ಷಾತ್ ಪಾಂಡುರಂಗನೇ ಬಂದ. ದನಗಳು ಹೊಡ್ಕೊಂಡು ಇವಳ ಎದರೀಗ.
ಜಿಯ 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 ಜಿ ಹಾ
ದನಗಳು ಹೊಡ್ಕೊಂಡು ಬಂದು ಅಳಕತ್ತಿದಳು ಜಿಜಾಬಾಯಿ. ತಾಯಿ ಯಾಕಾಳತಿದ್ಯಂತ ಕೇಳ ತಾನ ಇವಳೀಗ. ನನ್ನ ಕಾಲಗ ಮುಳ್ಳ ಮುರಿದದ ತಮ್ಮ ಬರಬಲ್ದಿದರಾಗ, ತಾಯಿ ನಾನೇ ತೆಗಿತೀನಿ ಬಾರ ಕುತ್ತಾವಾಗ.
ಹಾ
ಜಿಜಾಬಾಯಿ ಕಾಲ ಹಿಡಿದು ಮುಳ್ಳ ಹಲ್ಲಾಗ ಹಿಡಿದು ತುಕಾರಾಮನ ಮಡದಿದು ಮುಳ್ಳ ತಗದಾವಾಗ.
ಜಿಯ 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 ಜಿ ಹಾ
ಹಲ್ಲಿಲಿಂದ ಮುಳ್ಳ ತಗದ ರಕ್ತ ಬಾಯಿಗೆ ಸಿಡೀತು. ಈ ಜಿಜಾಬಾಯಿ ಹೇಳತಾಳ ಸಣ್ಣ ಹುಡುಗಗ,
ಏನ್ ಹೇಳ್ತಾಳ್ರಿ?
ತಮ್ಮ ಯಾರ ಮಗ ಹುಟ್ಟಬಾರ್ದೇನೋ ನನ್ನ ಹೊಟ್ಯಾಗ, ನನಗ ಮುಳ್ಳು ತೆಗೆದು ತ್ರಾಸ ಕಡಿಮೆ ಮಾಡ್ದಿ ಅಡವ್ಯಾಗ. ಪಾಂಡುರಂಗ ಅಂತಾನ ನಾಯಕ ನಿನ್ನ ಹೊಟ್ಯಾಗ ಹುಟ್ಟಲಿ, ದಿನ ನನಗ ಬಾರಿಗಿಲೆ ಬಡಿತಿ ನೆತ್ತಿ ನೆತ್ತಿಗ.
ಜಿಯ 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 ಜಿ ಹಾ
ದಿನ ನಿನ್ನ ಮನ್ಯಾಗ ಇರ್ತೀನಿ ಬಾರಿಗಿದಿಂದ ಬಡಿತಿ ನನಗ. ಪಾಂಡುರಂಗಾಗಿ ದರ್ಶನ ಕೊಟ್ಟ ಜಿಜಾಬಾಯಿಗ. ತುಕಾರಾಮ ಬಂದ ಜ್ಞಾನಂದಕಾರ ಹೋಯ್ತೋ ಇವಳೀಗ. ಮುಂದ ಗಂಡ ಹೇಳ್ದಂಗ ಜಿಜಾಬಾಯಿ ಕೇಳ್ಯಾಳಾವಾಗ. ಧ್ಯೇಯ ಇವರು ಬಿಡಬೇಕಾದ್ರು ಧ್ಯೇಯ ತಗೊಂಡೆ ತಮ್ಮ ಏರಿ ಹೋಗಿದ್ರು ಇವರು ವೈಕುಂಠದ ಒಳಗ.
ಜಿಯ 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 ಜಿ ಹಾ
ಹಿಂಗ ದಾರಿ ಬಿಟ್ಟವರಿಗೆ ದಾರಿಗೆ ನಾನು ತರ್ತೀನಿ,
ಏನಿಯ
ಹವದು ತರತೀನಿ.
ಏನಿಯ
ನಂದು ಅಂದೇವಾಡಿ ಗುರು ಮಾನಿ ಹವದು ಗುರು ಮಾನಿ.
ಆನಿಯ ಜಿಯ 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 ಜಿ ಹಾ.
ಅದಕ್ಕೆ ಹಿಂತಿಂಥವ್ರೆಲ್ಲ ದಾರಿಗೆ ಬಿಟ್ಟವ್ರು ದಾರಿ ತಂದಾರಿಲ್ಲ.
ಹೌದಲ್ರಿ ತಂದಾರ.
ಆವಾಗ ವಿಠ್ಠಲ ಪಾಂಡುರಂಗ ಪ್ರತ್ಯಕ್ಷ ಭೇಟಿ ಕೊಟ್ಟ.
ಹೌದು
ಬರೇ ಈ ಜಿಜ ಈಕಿ ಇದ್ಯಾಸಿರಿ ಹೆಂಗತ್ತಾಳ ನೋಡು, ಎಲ್ಲದ ನಿಮ್ಮ ದೇವ್ರತ್ತ ಆಕಿನೂ ಹಂಗೇನಕ್ಕಿ.
ಹೌದು ಹೌದು
ಅವ ಪ್ರತ್ಯಕ್ಷ ಏನು ಭೇಟಿ ಆದ ನೋಡು, ಅಜ್ಞಾನ ಅಂಧಕಾರ ಅವಾಗ ಹೋಯ್ತು. ಏ ನನ್ನ ಗಂಡ ಹಿಡಿದ್ದೆ ಕರೆಕ್ಟ್ ಐತಿದು, ಈ ಜಗತ್ತೇ ಒಮ್ಮೆ ಬಿಡುದೈತೆ ತಿಳಿದುಕೊಂಡು ಮುಂದೆ ರಾತ್ರಿ ಹಗಲ ಇಬ್ಬರು ಗಂಡ ಹೆಂಡತಿ ಸೇವೆ ಮಾಡ್ತಾರ ಅವ್ರು.
ಹೌದು ಹೌದು
ಮತ್ತು ಇಂಥವ್ರ ದಾರಿಗೆ ತಂದಿಲ್ಲ.
ಹೌದಲ್ರಿ ತಂದಾರ.
ಹೆಂಡ್ತಿಗೆ ಮಂದಿ ಕೊಟ್ಟು ಬಂದಾರ ತಿಕ್ಕಿ ಹಾಕೊಂತಾರೆ. ಮಂದಿಗೆ ಹೆಂಗೆ ಕೊಡ್ತಾನವ?
ಹೌದಲ್ರಿ ಹೇಳ್ತಾರ.
ಆ ಕೊಡೋರಿಗೆ ಕೊಟ್ಟಿರ್ಬೇಕು ಅವು ಮಂದಿಗೆ, ಇವ ಕೊಡವಲ್ಲ ಮಸಿ ಮಾಡ್ದ ಇವ.
ಮತ್ತೊಂದು ತರ ಇವ.
ಮತ್ತೊಂದು ಥರ ನಾವು ಜೋಡು ಮಾಡ್ಕೊಂಡು ಅದಕ್ಕೆ ಹೆಂಗೈತೆ ಅಂದ್ರೆ ಅಂಥ ದಾರಿಗೆ ತಗೊಂಡು ಬಂದು ಈ ಸಂತ ತುಕಾರಾಮ್ ಅವರು ಮೂರ್ತಿ ಮರಿ ಆದ್ರೆ ಕೀರ್ತಿ ಹಸ್ರಾಮ್ ಉಳ್ದೈತೆ ಅವರು.
ಹೌದು ಹೌದು ಹೌದಲ್ರಿ.
ಮತ್ತು ಇಂತಿಂಥವರೆಲ್ಲ ಭಗವಂತನ ಪ್ರತ್ಯಕ್ಷ ನೋಡಿದಂಥವ್ರು ಇವರೆಲ್ಲ.
ಹೌದು.
ನಾವಂತ ಹರಕ್ ಡಪ್ ತೊಗೊಂಡು ನನಗೆ ಪರಮಾತ್ಮ ತೋರ್ಸಂದ್ರೆ ಬಸ್ಲಾಗ ತೋರ್ಸಾ ಬರ್ತದ ಮೂರು ಮಂದಿಗೆ, ಹಂಗೆ ಬರಂಗಿಲ್ಲದ.
ಹೇ ಬರ್ಲಲ್ರಿ. ಹೌದು ಹೌದು
ಹೆಂಗ ತಿಳ್ಕೊ, ಹಿಂಗೆ ಜತ್ತಿ ರಾಜಾಗೂ ಸೊಕ್ಕ ಬಂದಿತ್ತು.
ಹೌದು.
ಈ ಜತ್ತಿ ರಾಜಾಗ ಜತ್ತಿ ರಾಜಾಗ ಹೆಂಗೆ ಸೊಕ್ಕ ಬಂತು, ಹುಲಜಂತಿ ಒಳಗ ಆ ಮಾಳಿಂಗರಾಯ ಸೆಂಡೆ ಬಿಡಸಾಗ್ತದ.